ನಮಸ್ತೆ ಮೇಡಮ್.
ನಾಗರತ್ನ ಅವರೇ, ನಿಮ್ಮ ಪ್ರಶ್ನೆ ಏನಮ್ಮ?
ಮೇಡಮ್, ನಮ್ಮದು ನಮ್ಮ ಹಸ್ಬೆಂಡ್ ಕಡೆಯವ್ರದ್ದು ಯಾರೋ ರಿಲೇಟಿವ್ ಸತ್ತೋಗಿದ್ದಾರೆ. ಅವ್ರದ್ದು ಇವಾಗ ಸೂತಕ ಇದೆ.
ಹಾ
ನಾವು ಇವಾಗ ಗ್ರಹಣ ಟೈಮಲ್ಲಿ ರಾತ್ರಿ ಹೊತ್ತು ನಾವು ಮಂತ್ರ ಎಲ್ಲ ಹೇಳ್ಕೊಬೋದಾ? ಸುಂದರಕಾಂಡ ಎಲ್ಲನೂ ಓದ್ಬೋದಾ? ವಿಷ್ಣು ಸಹಸ್ರನಾಮ ಎಲ್ಲ ಓದ್ಬೋದಾ? ಮತ್ತು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೋದಾ?
ಗುರುಗಳೇ, ಇವರ ಪ್ರಶ್ನೆಗೆ ಉತ್ತರ.
ನಾಗರತ್ನ, ನಿಮ್ಮ ಸೂತ್ ಸತ್ತೋಗಿದ್ದವ್ರು ಯಾರು?
ಹಾಂ, ಹೇಳಿ ಸ್ವಾಮಿಯವರೇ. ನಮ್ಮ ಯಜಮಾನ್ರ ಕಡೆ ದೂರದ ನೆಂಟರು.
ಕಿಲೋಮೀಟ್ರ್ ದೂರ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು?
ಅಂದರೆ ನಮಗೆ ಸೂತಕ ಇದೆ.
ಯಾರು ಹೇಳ್ದವ್ರು ಸೂತ್ಕ ಇದೆ ಅಂತ? ಮೂರು ದಿವಸ ಅಷ್ಟೇ ನೆಗೆದು ಬಿದ್ದೋಯ್ತು, ಅವ್ರು ಹೋಗಾಯ್ತು, ಆರಾಮಾಗಿ ಇರೋದಾಯ್ತು.
ಹಾಂ,
ಇದೆಲ್ಲ ಸೂತ್ಕ ಗೀತ್ಕ ಇದೆಲ್ಲ ನೀವುಗಳು ಮಾಡ್ಕೊಂಡಿರೋದು, ಪೆದ್ದುಗಳ ಥರ ತಲೆ ಕೆಡಿಸ್ಕೋಬೇಡಿ. ಸತ್ತವನಿಗೆ ಮೂರು ದಿವಸ ಸೂತ್ಕ, ನೆಂಟ್ರಿಗೆ ಅಂದರೆ ತಾಯಿ ಕಡೆ ಬಂದರೆ ಮಾತ್ರ ಹತ್ತು ದಿವಸ, ಅಕಸ್ಮಾತ್ ತಂದೆ ಕಡೆ ಬಂದರೆ ಅವ್ರು ಪೂರ್ತಿಯಾಗಿ ಹದಿಮೂರು ದಿವಸ, ಇಲ್ಲ ತಾಯಿ ಕಡೆ ಬಂದರೆ ಹೆಣ್ಣು ಮಕ್ಕಳಿಗಾದ್ರೆ ಮೂರೇ ದಿವಸ.
ಓಕೆ.
ನಿಮ್ಮ ತಂದೆ ಯಜಮಾನ್ರ ಕಡೆಗೆ ನಿಮ್ಗೇನು ಸಂಬಂಧ ಇಲ್ಲ. ಸುಂದರಕಾಂಡ ಓದ್ಕೋ, ಲಕ್ಷ್ಮಣಕ್ಕೆ ಸ್ನಾನ ಮಾಡ್ಕೊಳ್ಳಿ, ನಿಮ್ಮ ಪಾಡು ನೀವು. ಆ ಸಮಯಕ್ಕೆ ಏನಾದರೂ ಓದಬೇಕು ಅಂದರೆ ಆಂಜನೇಯ ಬಂದು ನಾಗರತ್ನ ನೀನು ಓದಬೇಡಮ್ಮ, ನನಗಿಷ್ಟ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಆವಾಗ ಸ್ಟಾಪ್ ಮಾಡ್ಕೊ. ಅಲ್ಲಿವರೆಗೂ ಯಾವ ದೇವರು ನೀವು ಪೂಜೆ ಪುನಸ್ಕಾರ ಮಾಡಿದ್ರೆ, ಯಾವ ದೇವರು ನೀನು ಪ್ರಾರ್ಥನೆ ಮಾಡದೇ ಇದ್ರೆ ಖಂಡಿತ ಇರುವಂಥ ಶಾಸ್ತ್ರಗಳು ಇಲ್ಲ. ಇದೆಲ್ಲ ತಲೆ ಕೆಡಿಸ್ಕೊಳ್ದೆ ಲಕ್ಷ್ಮಣಕ್ಕೆ ದೇವ್ರ ಪ್ರಾರ್ಥನೆ ಮಾಡ್ಕೋ, ದೀಪ ಹಚ್ಚು, ಮಲ್ಕೊಳ್ಳೋ, ಊಟ ಮಾಡ್ಕೊಂಡು ಮಲ್ಕೊಳ್ಳೋದು, ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ನಮಸ್ಕಾರ ಮಾಡಿ ನಿಮ್ಮ ಪಾಡು ಮಾಡ್ಕೊಳ್ಳಿ, ಖಂಡಿತ ಯಾವ ದೋಷವೂ ಇರಲ್ಲ.
ಕರೆ ಮಾಡಿದ್ದಕ್ಕೆ ಧನ್ಯವಾದ. ಈಗ ತೇಜಸ್ವಿ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ತೆ,
ನಮಸ್ತೆ ಅಮ್ಮ.
ನಿಮ್ಮ ಪ್ರಶ್ನೆ ಏನು ತೇಜಸ್ವಿ ಅವರೇ?
ಏನಿಲ್ಲಮ್ಮ, ನನಗೆ ಬ್ರೈನ್ ಸ್ಟ್ರೋಕ್ ಆಗಿತ್ತು.
ಹಾ,
ನನಗೆ ಕಣ್ಣು ನೆಟ್ಟಗೆ ಕಾಣಲ್ಲ, ಸ್ವಲ್ಪ ಗುರೂಜಿಯಿಂದ ಮಾಹಿತಿ ಬೇಕಾಗಿತ್ತು. ಇದು ಬೇರೆ
ಖಂಡಿತ ಖಂಡಿತ ಮಾತನಾಡಿ, ಗುರೂಜಿ ಇದ್ದಾರೆ.
ತೇಜಸ್ಸ ತೇಜಸ್ವಿನ?
ತೇಜಸ್ವಿ ಗುರುಗಳೇ.
ಅಯ್ಯೋ ತೇಜಸ್ವಿ ಅಂದ್ರೆ ಅದು ಯಾರೋ ಹುಡುಗಿ ಅನ್ಕೊಂಡ್ಬಿಟ್ರು ಪಾಪ. ಆಮೇಲೆ ನೋಡಿದ್ರೆ ವಾಯ್ಸ್ ನೋಡಿದ್ರೆ ಗಂಡ್ಸ್ ವಾಯ್ಸು. ಏನು ಸಮಾಚಾರ? ಯಾವ ಡಾಕ್ಟ್ರು?
ಏನಿಲ್ಲ ಸರ್, ನಾನು B M S Ayurvedic sir.
ಏನು doctor Tejaswi? Ayurvedic. ಹೇಳಿ, ಏನು ಬೇಕಾಗಿತ್ತು?
ನನಗೆ ಇದೇ ಬ್ರೈನ್ ಸ್ಟ್ರೋಕ್ ಆಗಿ ಕಣ್ಣು ಕಾಣ್ತಾ ಇಲ್ಲ.
ಯಾವ್ದು ಕಣ್ಣು?
ಈ ಎರಡೂ ಕಣ್ಣಿಗೂ ಬ್ರೈನಿಗೆ ಸ್ಟ್ರೋಕ್ ಆಗ್ಬಿಡ್ತಲ್ಲ ಸ್ವಾಮಿ.
ಸರಿ, ಎರಡು ಕಣ್ಣು. ಈಗಿರೋದೆಲ್ಲಿ, ಯಾವ ಊರು?
ಎರಡು ಕಣ್ಣು. ಶಿವಮೊಗ್ಗ ಸರ್.
ಹಾ, ಶಿವಮೊಗ್ಗ. ಒಂದು ಕೆಲಸ ಮಾಡಿ, ಅಲ್ಲಿ ಅಲಸೆ ಅಂತಿದೆ, ಏನೋ ಅಲಸೆ ಅಂತ.
ಹ್ಞೂ ಸರ್, ಅಲ್ಸ ಇದೆ. ಹ್ಞೂ ಸರ್,
ಹಾ, ಅಲಸೆ ಚೌಡೇಶ್ವರಿ ಇದ್ದಾಳೆ.
ಹೌದು ಸರ್.
ಅವಳಿಗೆ ಹೋಗಿ ಪ್ರಾರ್ಥನೆ ಏನು ಅಂದರೆ, ಸೋಮವಾರ ತಪ್ಪಿದ್ರೆ ಪೌರ್ಣಮಿ ದಿವಸ ಅಥವಾ ಗುರುವಾರ ದಿವಸ ಸಾಯಂಕಾಲ ಪೂಜೆಯನ್ನು ಮಾಡಿಸ್ಬೇಕು.
ಹ್ಞೂ ಸರ್, ಹ್ಞೂ ಸರ್,
ನೇತ್ರ ಸ್ವರೂಪಿಣಿ ದೇವಿ ಅಂತ ಸ್ಮರಣೆ ಮಾಡ್ಕೊಳ್ಳೋದು.
ಆಯ್ತು
ಅಲ್ಲಿ ಏನು ಅಂದರೆ, ಈ ಸ್ಟ್ರೋಕ್ ಆಗಿದ್ದಕ್ಕೆ ಅಥವಾ ಯಾವ್ದಾದ್ರು ಬ್ರೈನಿಗೆ ತೊಂದರೆ ಆಗಿರೋದ್ರಿಂದ ನನಗೆ ಅನಾರೋಗ್ಯದಿಂದ ಪರಿವರ್ತನೆ ಮಾಡುವಂತ ಅವಳಿಗೆ ಅಭಿಷೇಕ ಮಾಡಿರೋ ಅರ್ಶಿಣದ ನೀರು ಅಥವಾ ಪನ್ನೀರ್ ನೀರು ಅಥವಾ ಕೊನೆಯ ಅಭಿಷೇಕ ಅಂತ ಬೇರೆ ನೀರು ಹಾಕಿರ್ತಾರೆ, ಅದನ್ನ ಇಸ್ಕೊಂಬರೋದು.
ಆಯ್ತು. ಹಾಂ ಹ್ಞೂ ಸರ್, ಹ್ಞೂ ಸರ್,
ಮನೆಗೆ ಇಸ್ಕೊಂಬಂದು ಪಚ್ಕರ್ಪೂರನ್ನು ಕಲ್ಲುಪ್ಪು ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಅದನ್ನ ಒಂದು ಕ್ಯಾನಲ್ ಇಸ್ಕೊಂಬಂದ ಮೇಲೆ ಪ್ರತಿದಿನ ಸ್ನಾನ ಮಾಡುವಾಗ ಉತ್ತದ ಮಣ್ಣು ಹಾಕೊಂಡು ಓಂ ಶ್ರೀ ನಾಗಚೌಡೇಶ್ವರಿ ನಮಃ ಅಂತ ಸ್ಮರಣೆ ಮಾಡ್ಕೊಂಡು ಸ್ನಾನ ಮಾಡಿ, ಖಂಡಿತ ನೇತ್ರಕ್ಕೆ ಬರುತ್ತೆ.
ಆಯ್ತು.
ಆಮೇಲೆ ಆ ಪಚ್ಕರ್ಪೂರ ಅಲ್ಲಿ ಪೂಜೆ ಮಾಡಿಸ್ಕೊಂಬಂದಿರೋದು ಕಣ್ಣಿಗೆ ಮೇಲೆ ಹಿಂಗೆ ಹಚ್ಕೊಂತಾ ಬಂದರೆ ಆ ನೇತ್ರ ಮೇಲಿನ ಪರಿವರ್ತನೆ ಆಗತ್ತೆ. ಚಿಂತೆ ಮಾಡೋದು ಏನು ಬೇಕಲ್ಲ, ಒಳ್ಳೇದಾಗತ್ತೆ.
ಕರೆ ಮಾಡಿದ್ದಕ್ಕೆ ಧನ್ಯವಾದ. ವೀಕ್ಷಕರೇ, ಇನ್ನು ಗ್ರಹಣ ಸಮಯದಲ್ಲಿ ದೇವಸ್ಥಾನಗಳ ಬಾಗಿಲನ್ನೇ ಬಂದ್ ಮಾಡ್ತಾರೆ. ದೇವರಿಗೂ ಗ್ರಹಣ ತಟ್ಟತ್ತ. ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಗುರುಗಳಿಂದ ಪಡ್ಕೊಳ್ಳೋಣ.